ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಇವತ್ತು ನಾನು ಇನ್ನೊಂದು ರೆಸಿಪಿ ಜೊತೆಗೆ ಬಂದಿದ್ದೀನಿ. ನಮ್ಮ ಮನೇಲಿ ಸ್ಪೆಷಲಾಗಿ ಮಾಡುವಂಥ Talipattu. Talipattu ಅಂದರೆ ಇದು ರಾತ್ರಿ ಸ್ವಲ್ಪ ಜುನುಕ ಮಾಡಿದ್ವಿ, ಅದು ಉಳಿದಿದೆ. ಅದಕ್ಕೆ ಮೇಲೆ ಸ್ವಲ್ಪ ಹಿಟ್ಟುಗಳನ್ನ ಮಿಕ್ಸ್ ಮಾಡಿಕೊಂಡು Talipattu ಮಾಡೋದನ್ನು ತೋರಿಸ್ತೀನಿ ಇವಾಗ. ಬನ್ನಿ ನನ್ನ ಜೊತೆ. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಈರುಳ್ಳಿನ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. ಇಲ್ಲಿ ಒಂದು ಟೊಮೊಟೊನ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 4 ಹಸಿಮೆಣ್ಸಿಕಾಯಿನ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಹೆಸರು ಕರಿಬೇವು, ಇಷ್ಟು ಕೊತ್ತಂಬರಿ ಇದನ್ನು ತೊಗೊಂಡಿದ್ದೀನಿ. ಇವಾಗ ಇದು ಯಾಕೆ ದಪ್ಪದಾಗಿ ಹೆಚ್ಚಿದ್ದೀನಿ ಅಂದರೆ Talipattu ಮಾಡಬೇಕಾದ್ರೆ ಅದು ಸ್ವಲ್ಪ ಚಾಪಾಗಿ ಸಣ್ಣದಾಗಿ ಚಾಪ್ ಆಗಬೇಕು. ಅದಕ್ಕೆ ಇವಾಗ ಈ ಚಾಪರಲ್ಲಿ ಈ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇಲ್ಲಿ ನೋಡಿ, ಇದ್ರ ಜೊತೆಗೇ ನಾನು ಈ ಹಸಿಮೆಣಸಿಕಾಯಿನ ಈ ರೀತಿ ಕೈಯಿಂದನೇ ಮುರಿದ್ಬಿಟ್ಟು ಹಾಕ್ತೀನಿ. ಇದ್ರ ಜೊತೆಗೇ ಇದು ಕೂಡ ಸಣ್ಣದಾಗಿ ಚಾಪ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಚಾಪ್ ಆಗಿದೆ. ನೋಡಿ, ಈರುಳ್ಳಿ ಎಷ್ಟು ಚಿಕ್ಕದಾಗಿ, ಆಮೇಲೆ ಅದ್ರ ಜೊತೆಗೇ ಹಸಿಮೆಣಸಿಕಾಯಿನೂ ಕೂಡ ಚಾಪ್ ಆಗಿದೆ. ನಾನು ಇದಕ್ಕೆ ಏನು ಮಾಡ್ತೀನಿ, ಇದನ್ನು ತೆಗೆಯಲ್ಲ ಇವಾಗ, ಇದಕ್ಕೇ ಟೊಮೊಟೊನ ಸೇರಿಸ್ಕೊಳ್ತೀನಿ. ಟೊಮೊಟೊ ಕೂಡ ಇದ್ರ ಜೊತೆಗೇ ಮತ್ತೆ ಇದನ್ನು ಚಾಪ್ ಮಾಡ್ಕೋಬೇಕು. ಈ ಥರ ನೋಡಿ ಸ್ನೇಹಿತರೆ, ಈ ಥರ ಎಲ್ಲನೂ ಚಾಪ್ ಆಗಿದೆ. ಇವಾಗ ಈ ಕರಿಬೇವು ಮತ್ತು ಕೊತ್ತಂಬರಿನ ಇವಾಗ ಚಾಕುವಿನಿಂದ ಕಟ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಇವಾಗ ಅದು ಈರುಳ್ಳಿ ಆಮೇಲೆ ಟೊಮ್ಯಾಟೊ ಹಸಿಮೆಣಸಿಕಾಯಿನ ಚಾಪ್ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕರಿಬೇವಿದೆ. ಇವಾಗ ಇದಕ್ಕೆ ನೋಡಿ ಅರ್ಶಿನದ ಪುಡಿ 1 ಸ್ಪೂನ್, ಸ್ವಲ್ಪ ಜೀರಿಗೆ. ಇದಕ್ಕೆ ನೋಡಿ 1 ಬಟ್ಲಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತೇನೆ. ಇದಕ್ಕೆ ನೋಡಿ ಒಂದು 2ರಿಂದ 3 ಚಮಚದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ ಅಜವಾಯಿನ್. ಇದು ನೋಡಿ ರಾತ್ರಿ <laughs> ಉಳಿದಿರೋ ಜುನ್ಕ, ಎಷ್ಟು ಜುನ್ಕ ಉಳಿದಿದೆ. ಇದರಲ್ಲಿ ಈ ಇಂಗ್ರೀಡಿಯೆಂಟ್ಸ್ ಸ್ಪೆಷಲ್ ಅನ್ನಬೇಕು, ಯಾಕಂದರೆ ಈ ಜುನ್ಕ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಎಲ್ಲರೂ. ನೋಡಿ, ಇದು ಜುನ್ಕ ಉಳಿದಿದೆ ಅಲ್ಲ, ಇದನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲವನ್ನು ಹಾಕಿರ್ತೀವಲ್ವ, ಇದನ್ನು ಕೈಯಿಂದ ಕಲಿಸ್ಕೊಳ್ಳೋಣ. ಇವಾಗ ಜೋಳದ ಹಿಟ್ಟಿನ ಪ್ರಮಾಣ ಸ್ವಲ್ಪ ಕಡಿಮೆ ಇರಲಿ, ಕಡಲೆ ಹಿಟ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಜುನ್ಕನ ನಾವು ಕಡಲೆ ಹಿಟ್ಟಲ್ಲೇ ಮಾಡಿರ್ತೀವಿ. ಅಕ್ಕಿ ಹಿಟ್ಟು ಒಂಥರ ಕ್ರಿಸ್ಪಿನೆಸ್ ಬರಲಿ ಅಂತ ಅಷ್ಟೇ, ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಗೋಧಿ ಹಿಟ್ಟು ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ನಡೆಯುತ್ತೆ. ಇದು ಕೂಡ ಒಂದು ಒಳ್ಳೆ ಹೆಲ್ದಿ ರೆಸಿಪಿ. ಮನೆಯಲ್ಲಿ ರೊಟ್ಟಿ ಚಪಾತಿ ಇದೆ ಬೇಜಾರಾದಾಗ ಈ ಥರದ್ದನ್ನು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಎಲ್ಲರೂ ಟ್ರೈ ಮಾಡಿ. ಮೊದಲಿಗೆ ನೀರು ಹಾಕೋಕೆ ಹೋಗಬೇಡಿ, ಎಲ್ಲವನ್ನು ಹೊಂದಿಸ್ಕೊಂಡ್ಬಿಟ್ಟು ನೀರು ಅವಶ್ಯಕತೆ ಬಿದ್ದರೆ ಮಾತ್ರ ಹಾಕ್ಕೊಳ್ಳಿ. ಯಾಕಂದರೆ ಜುನುಕ ಒಂದೊಂದು ಸಲ ತುಂಬ ಹಸಿ ಇದ್ದರೆ ಅದು ಇದಾಗಿಬಿಡುತ್ತೆ, ನೀರು ಅದರಲ್ಲೇ ಆಗಿಬಿಡುತ್ತೆ. ಇವಾಗ ನೋಡಿ, ಇದು ಈ ಥರ ಆಗಿದೆ. ನಾನು ಇದಕ್ಕೆ ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡಿದ್ದೀನಿ, ಬಟ್ ಎಷ್ಟು ಹಿಡಿಸುತ್ತೋ ಅಷ್ಟನ್ನು ಹಾಕೊಳ್ಳೋಣ. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹಸಿಮೆಣ್ಸಿಕಾಯಿ ಬೇಡ ಅನ್ನೋರು ಖಾರದ ಪುಡಿನ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಹಾಕಿ ಅಳಕ್ ಥರ ಮಾಡ್ಕೋಬೇಡಿ, ಗಟ್ಟಿಯಾಗೇ ಇರಲಿ ಅದು ಸ್ವಲ್ಪ. ಮತ್ತು ಒಂದು 10ರಿಂದ 15 ನಿಮಿಷ ಇದು ನೆನಿಬೇಕು. ಫ್ರೆಂಡ್ಸ್, ಹಿಟ್ಟು ಕಲಸಿ ರೆಡಿಯಾಗಿದೆ ಸ್ನೇಹಿತರೆ. ಇವಾಗ ಇದಕ್ಕೆ 1 ಸ್ಪೂನಷ್ಟು ಎಣ್ಣೆ ನೋಡಿ, ಎಣ್ಣೆ ಹಾಕಿ ಇದನ್ನು ಒಂದು 10ರಿಂದ 15 ನಿಮಿಷ ರೆಸ್ಟಿಗೆ ಬಿಡಬೇಕು, ಅದು ನೆನಿಬೇಕು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ ಕಲರ್ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಬೇಕಿದ್ರೆ ನೀವು ಕ್ಯಾರೆಟ್ನ ತುರಿದು ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಜಸ್ಟ್ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡಿದ್ದೀವಿ. ಈಗ ಇದು ಒಂದು 15 ನಿಮಿಷ ನೆನಿಲಿ, ಆಮೇಲೆ ಇದನ್ನು ಹೇಗೆ ತಟ್ಟಿ ಬೇಯಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ನಮ್ಮ ಸ್ಪೆಷಲ್ ಇದು ನಮ್ಮ ಬೆಳಗಾವಿ ಸೈಡು Talipattu, Talipatti ಅಂತ ನಾವು ಕರಿತೀವಿ. ಉಳಿದಿರೋ ಜುನುಕದಲ್ಲಿ ಮಾಡ್ತಿರುವಂಥ Talipattu. ನೋಡಿ ಸ್ನೇಹಿತರೆ, ಇವಾಗ ಹಿಟ್ಟು ನೆನೆಬಿಟ್ಟು ರೆಡಿಯಾಗಿದೆ. ನೋಡಿ ಹೇಗೆ ಸಾಫ್ಟಾಗಿದೆ ಅಂತ. ಹಾಂ, ಈಗ ನೋಡಿ ಇಲ್ಲಿ ಈ ರೀತಿ ಒಂದು ಪ್ಲಾಸ್ಟಿಕ್ ಪೇಪರ್ನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೋಡಿ ಎಣ್ಣೆನ ಹಚ್ಕೋಬೇಕು.
ಆ ಕಡೆ ಗ್ಯಾಸ್ ಮೇಲೆ ತವೆ ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಈ ರೀತಿ ಎಣ್ಣೆನ ಹಚ್ಚಿಬಿಟ್ಟು ಈ ರೀತಿ ಹಿಟ್ಟನ್ನ ಎಷ್ಟು ಗಟ್ಟಿಯಾಗಿತ್ತಲ್ವ ನೋಡಿ, ತಾನೇ ತೆಳುವಾಗಿದೆ ಅದು. ಅದು ಈರುಳ್ಳಿ ಟೊಮೊಟೊದಲ್ಲಿ ನೀರಿರುತ್ತಲ್ಲ ಅದು, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೊ ನೋಡಿ. ಇವಾಗ ಇದನ್ನು ಇಲ್ಲಿ ಹಾಕ್ಕೊಂಡು ಮತ್ತೆ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇದನ್ನು ತಟ್ತಾ ಬನ್ನಿ. ಈ ರೀತಿ ಸ್ವಲ್ಪ ತೆಳುವಾಗಿಯೇ ತಟ್ಕೊಳ್ಳಿ. ತೆಳುವಾಗಿ ತಟ್ಟಿದ್ದೀನಿ. ಇವಾಗ ಇಲ್ಲಿ ನೋಡಿ, ತೆವೆನ ಕಾಯೋಕೆ ಇಟ್ಟಿದ್ದೀನಿ. ತೆವೆ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ನಂತರ ಈ ಥರ ತಾಲಿಪಟ್ಟಿನ ಇದನ್ನು ತಕ್ಕೊಂಡ್ಬಿಟ್ಟು ತೆವೆಯಲ್ಲಿ ಹಾಕಿ ನೋಡಿ. ಇದಕ್ಕೆ ಸ್ವಲ್ಪ ಮತ್ತೆ ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೋಡಿ, ಬೇಗ ಆಗ ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಇದ್ರ ಜೊತೆಗೆ ಕೆಂಪು ಚಟ್ನಿ, ಅಂದರೆ ಖಾರದ ಚಟ್ನಿ, ಅದನ್ನು ಹಚ್ಕೊಂಡು ತಿಂತಾರೆ. ನಾವು ಮೊಸರು ಏನು ಬೇಡ ಇದ್ರ ಜೊತೆಗೆ, ಎಲ್ಲನೂ ಇದರಲ್ಲೇ ಹಾಕಿರ್ತೀವಲ್ವ ನೋಡಿ, ಈ ಥರ ಆಗುತ್ತೆ. ಇದ್ರ ಜೊತೆಗೆ ನಾವು ಮೊಸರನ್ನು ಹಚ್ಕೊಂಡು ತಿಂತೀವಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಸ್ವಲ್ಪ ಎಣ್ಣೆನ ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದೂ ತಟ್ಕೋಬೋದು, ಚಿಕ್ಕದೂ ತಟ್ಕೋಬೋದು. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ತಟ್ಕೊಂಡಿದ್ದೀನಿ. ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ನಾದಿದ್ರೆ ಒಳ್ಳೆಯದು ನೋಡಿ, ಈ ಥರ. ಇದಕ್ಕೆ ಮೇಲೆ ಬೆಣ್ಣೆ ಹಚ್ಕೊಂಡು ತಿಂತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಎಲ್ಲರೂ ಮೊಸರನ್ನ ಇಷ್ಟಪಡ್ತಾರೆ, ಸೊ ಮೊಸರು ಹಚ್ಕೊಂಡು ತಿಂತಾರೆ.
ಬನ್ನಿ ಇವಾಗ ಇನ್ನೊಂದು ಮಾಡೋದು ತೋರಿಸ್ತೀನಿ. ಇವಾಗ ನೋಡಿ, ಇದು ಎಣ್ಣೆ ಇದೆ. ಇವಾಗ ಇಲ್ಲಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ, ಮತ್ತೆ ಇಷ್ಟು ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಈ ರೀತಿ ಕೈಯೆಲ್ಲ ಇದನ್ನು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕೈಗೆ ಮತ್ತೆ ಎಣ್ಣೆ ಹಚ್ಕೊಂಡು ನೋಡಿ ಈ ಥರ ತಟ್ತಾ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ತಟ್ಟೋದು. ಇವಾಗ ಇದನ್ನು ನೋಡಿ ಈ ಥರ ಬಂದ್ಬಿಡುತ್ತೆ. ಈ ಥರ ಬಂದಮೇಲೆ ಇದನ್ನು ಇಲ್ಲಿ ತವೆಗೆ ಹಾಕೋಬೇಕು. ನೋಡಿ, ತವೆಗೆ ಹಾಕ್ಕೊಂಡಾಯ್ತಾ. ಈ ಥರ ಎಣ್ಣೆ ಹಾಕ್ಕೊಳ್ಳಿ ಸೈಡಿಂದ. ಸೈಡಿಂದ ಎಣ್ಣೆ ಹಾಕ್ಕೊಂಡು ಒಂದು 2 ಸೆಕೆಂಡ್, 2ರಿಂದ 3 ಸೆಕೆಂಡ್ ಬಿಟ್ಟು ಇದನ್ನು ಹೊಳಸಿ. ಏನು ಅಂಟಲ್ಲ, ಏನೂ ಆಗಲ್ಲ, ಅದೇ ಬಂದ್ಬಿಡುತ್ತೆ. ಮತ್ತು ಈ ಸೈಡು ನೋಡಿ, ಸ್ವಲ್ಪ ಎಣ್ಣೆನ ತಗೊಂಡು ಈ ಥರ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಅಮ್ಮ ಖಾರದ ರೊಟ್ಟಿ ಅಂತ ಮಾಡಿಕೊಡ್ತಿದ್ರು. ಜೋಳದ ರೊಟ್ಟಿನ ಬಡಿಬೇಕಾದ್ರೆ ಲಾಸ್ಟಲ್ಲಿ ಒಂದು ರೊಟ್ಟಿಗೆ ಬರೀ ಸ್ವಲ್ಪ ಮನೇಲಿರುವಂಥ ಮಸಾಲೆ ಖಾರ ನಾವು ಮಾಡ್ತೀವಿ ಉತ್ತರ ಕರ್ನಾಟಕದ ಕಡೆ ಈ ಕಡೆ ಎಲ್ಲ. ಆ ಖಾರದ ಪುಡಿ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಸೇರಿಸಿ ಅದನ್ನು ಬಡಿದ್ಬಿಟ್ಟು ಈ ರೀತಿ ತವೆಲಿ ಬೇಯಿಸ್ಕೊಡೋರು. ತುಂಬ ರುಚಿಯಾಗಿರ್ತಿತ್ತು ಅದು. ಇವಾಗ ಅದೇ ರೀತಿ ಇದು Talipattu. ನಮ್ಮಮ್ಮ ಈಗಲೂ ಇದನ್ನು ಮಾಡ್ತಾರೆ, ನಮ್ಮ ಅತ್ತೆ ಮಾಡ್ತಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದ್ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ಸೊ Talipattu ಮೊಸರು ನೋಡಿ, ಒಂದು ಬಟ್ಲಲ್ಲಿ ಮೊಸರು ಇಟ್ಟಿದ್ದೀನಿ, ಪ್ಲೇಟಲ್ಲಿ ಬಿಸಿ ಬಿಸಿಯಾಗಿರೋ Talipattu ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, Talipattu ರೆಡಿ. ನೀವು ಒಂದ್ಸಲ ಎಲ್ಲರೂ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದು ಮಾಡಿದ ಮೇಲೆ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ thank you.